ಅಧಿಕ ಮಾಸದಲ್ಲಿ ಬಂದಿರುವ ಸನ್ಮಂಗಳಗಳು ಉಂಟಾಗುತ್ತವೆ ಎಂದು ಪಂಡಿತೋತ್ತಮರು ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಸಾಕಷ್ಟು ಜನರಿಗೆ ಆರ್ಥಿಕ ಸಮಸ್ಯೆ, ಶತ್ರುಬಾಧೆ, ಸಾಲಬಾಧೆಗಳಿಂದ ಏಳು ಬೀಳು ಜೀವನದಲ್ಲಿ ನೋಡ್ತಾನೆ ಇರ್ತೀವಿ. ಇಂತಹ ದಾನಗಳನ್ನ ಮಾಡೋದ್ರಿಂದ ಸಮಸ್ಯೆಗಳನ್ನ ಬಹು ಬೇಗ ನಿವಾರಿಸಿಕೊಳ್ಬಹುದು ಅಂತ ಹೇಳ್ತಿದ್ದಾರೆ ಆಧ್ಯಾತ್ಮಿಕ ಚಿಂತಕರು. ದಾನ ಎಂದ ತಕ್ಷಣ ಯಾರಿಗೇನ್ ತೋಚುತ್ತೋ ಅದನ್ನ ಮಾಡುತ್ತಾರೆ. ಆದರೆ ಸಂದರ್ಭಕ್ಕನುಸಾರವಾಗಿ ಆಯಾ ತಿಥಿಗಳನ್ನ ಅನುಸರಿಸಿ ಕೆಲವು ದಾನಗಳನ್ನ ಮಾಡೋದ್ರಿಂದ ಬಹು ಶೀಘ್ರವಾದಂತಹ ಸತ್ಫಲಿತಗಳನ್ನ ಹೊಂದಬಹುದು ಎನ್ನುತ್ತಾರೆ ಹಿರಿಯರು. ಅದರಲ್ಲೂ ಅನ್ನದಾನ, ವಸ್ತ್ರದಾನಗಳನ್ನ ಸಾಕಷ್ಟು ಬಗೆಯ ದಾನಗಳನ್ನ ನಾವು ನೋಡ್ತಾ ಇರ್ತೀವಿ. ಆದರೆ ಯಾವ ಸಮಯದಲ್ಲಿ ಯಾವ ದಾನ ಮಾಡಬೇಕು ಅನ್ನುವುದು ಮುಖ್ಯವಾಗಿರುತ್ತದೆ. ಇನ್ನು ಮುಖ್ಯವಾಗಿ ಯಾವ ಸಮಸ್ಯೆಗಳಿದ್ರೆ, ಯಾವ ಸಮಸ್ಯೆಗಳಿಂದ ನಾವು ಒದ್ದಾಡ್ತಾ ಇದ್ರೆ, ನಮಗೆ ಆ ಸಮಸ್ಯೆಗಳು ಕಾಡ್ತಾ ಇದ್ರೆ ಆ ಸಮಸ್ಯೆಗಳನ್ನ ತಿಳಿದುಕೊಂಡು ಆ ಸಮಸ್ಯೆಗಳನ್ನ ಬಗೆಹರಿಸಲು ಆಯಾ ದಾನಗಳನ್ನ ಮಾಡಿದ್ರೆ ಅದಕ್ಕೆ ತಕ್ಕ ಪ್ರತಿಫಲ ಅತಿ ಶೀಘ್ರವಾಗಿ ಸಿಗುತ್ತದೆ. ಶತ್ರುಗಳ ಕಾಟ ಜಾಸ್ತಿ ಆದ್ರೆ ಅದರಿಂದ ಹೊರಬರ್ಬೇಕಾದ್ರೆ ದೇವಾಂಗರಾದ ಕುರುಡರಿಗೆ, ಕುಂಟರಿಗೆ ಪಾದರಕ್ಷೆಗಳನ್ನ ದಾನವಾಗಿ ನೀಡಬೇಕು. ಮುಖ್ಯವಾಗಿ ಚರ್ಮದ ಪಾದರಕ್ಷೆಗಳನ್ನ ನೀಡಿದ್ರೆ ಇನ್ನೂ ಉತ್ತಮ ಎಂದು ಹೇಳಲಾಗುತ್ತದೆ. ಇನ್ನು ಶನಿಗ್ರಹ ದೋಷ ತೊಲಗಬೇಕಾದ್ರೆ, ಆರ್ಥಿಕ ಸಮಸ್ಯೆ ತೊಲಗಬೇಕಾದ್ರೆ, ಆರೋಗ್ಯ ವೃದ್ಧಿಸಬೇಕಾದ್ರೆ ಕಪ್ಪು ಬಣ್ಣದ ಕೊಡೆ ಅಥವಾ ಛತ್ರಿಯನ್ನ ದಾನವಾಗಿ ನೀಡೋದ್ರಿಂದ ಸತ್ಫಲಿತಗಳನ್ನ ಹೊಂದಬಹುದು. ಇನ್ನು ದೇವಾಲಯ ಗೋಪುರಗಳ ನಿರ್ಮಾಣ ಸಮಯದಲ್ಲಿ ಯಥಾನಶಕ್ತಿ ದಾನ ಧರ್ಮಾದಿಗಳನ್ನ ಮಾಡಬೇಕು. ಅದರಲ್ಲೂ ಸಾಧ್ಯವಾದರೆ ದೇವಾಲಯದ ವಿಗ್ರಹಗಳಿಗೆ ಸುವರ್ಣ ದಾನ ಮಾಡೋದ್ರಿಂದ ಪೂರ್ವಜನ್ಮ ದೋಷಗಳು ತೊಲಗುತ್ತವೆ ಎಂದು ಹೇಳಲಾಗುತ್ತದೆ. ಇನ್ನು ಆಯುಷು ಬೆಳೆಯಬೇಕು ಅಂದ್ರೆ, ಐಶ್ವರ್ಯವಂತರು ಆಗ್ಬೇಕು ಅಂದ್ರೆ ನಾವು ಈ ದಾನಗಳನ್ನ ತಪ್ಪದೆ ಮಾಡಬೇಕು. ಆದ್ದರಿಂದ ಸಮಸ್ಯೆಗಳನ್ನ ಅನುಸರಿಸಿ ಆಯಾ ದಾನವನ್ನ ಮಾಡಬೇಕು ಎಂದು ಹಿರಿಯರು ಹೇಳ್ತಾರೆ. ಹಾಗೆ ಮಾಡೋದ್ರಿಂದ ತತ್ಕ್ಷಣವೇ ಆ ದಾನದ ಫಲವನ್ನ ಹೊಂದಬಹುದು. ಇನ್ನು ಜಾತಕ ರೀತ್ಯ ಅವರವರ ಲಗ್ನಗಳನ್ನ ಅನುಸರಿಸಿ ಮತ್ತು ನಡೆಯುತ್ತಿರುವ ದಿಶೆಯನ್ನ ಅನುಸರಿಸಿ ದುಷ್ಕರ್ಮಗಳನ್ನ ತೊಲಗಿಸಲು ದಾನ ಮಾಡೋದ್ರಿಂದ ಸಂಪೂರ್ಣ ಫಲಿತಾಂಶವನ್ನ ಹೊಂದಬಹುದು. ಅದರಲ್ಲೂ ಅನ್ನದಾನ ಮಾಡೋದ್ರಿಂದ ಈ ಜನ್ಮದಲ್ಲೇ ಅಲ್ಲ, ಮತ್ತೊಂದು ಜನ್ಮದಲ್ಲಿ ಕೂಡ ಆಹಾರ ಕೊರತೆ ಉಂಟಾಗುವುದಿಲ್ಲ. ಅಷ್ಟೇ ಅಲ್ಲದೆ ಸತ್ಸಂತಾನ ಪ್ರಾಪ್ತಿಯಾಗುತ್ತದೆ. ಹೀಗೆ ಆಯಾ ಸಂದರ್ಭವನ್ನ ಅನುಸರಿಸಿ ಆಯಾ ತಿಥಿ ಮಾಸಗಳಿಗೆ ಅನುಸರಿಸಿ ದಾನಗಳನ್ನ ಕೈಗೊಳ್ಳಬೇಕು ಎಂದು ಪುರಾಣಗಳಲ್ಲಿ ಪಂಡಿತೋತ್ತಮರು ಹೇಳ್ತಾ ಇದ್ದಾರೆ. ಅದರಲ್ಲೂ ಸತ್ಪಾತ್ರ ದಾನ ಮಾಡೋದು ಇನ್ನೂ ಉತ್ತಮ. ಇದು ಈಗಿನ ಆಚಾರವಲ್ಲ, ಹಿಂದಿನಿಂದಲೂ ಆಚರಿಸುತ್ತಾ ಬಂದಿರುವಂತ ಒಂದು ಸಂಪ್ರದಾಯ. ಈ ವಿಷಯವನ್ನ ಅರಿತುಕೊಂಡು ನಾವು ನಮ್ಮಲ್ಲಿರುವ ಧನವನ್ನ, ಧಾನ್ಯವನ್ನ ನಮ್ಮೊಂದಿಗೆ ಇತರರಿಗೂ ಹಂಚಿಕೊಳ್ಳುವುದು ಅನಾದಿ ಕಾಲದಿಂದಲೂ ಬಂದಿರುವಂತ ಒಂದು ಆಚಾರ. ಹೀಗೆ ದಾನವನ್ನ ಮಾಡುತ್ತಾ ನಮ್ಮ ಜೀವನವನ್ನ ನಾವು ಸರಳವಾಗಿ, ಸುಗಮವಾಗಿ ಸಾಗಿಸಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.